Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ದಿನಾಂಕ 14 ಮೇ 2025ರಂದು KPSC ಕಡೆಯಿಂದ ನಡೆದಂತಹ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎನ್ನುವಂತಹ ಹುದ್ದೆಗೆ ಸಂಬಂಧಪಟ್ಟಂಗೆ ಏನು ಪೇಪರ್ 2 ಕೇಳಿದರು, ಆ ಪೇಪರ್ 2ನಲ್ಲಿ ಕೇಳಿದಂತಹ ಇಂಗ್ಲಿಷ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಸೊ that ಯಾರೆಲ್ಲ ಎಕ್ಸಾಮ್ನ ಬರೆದಿದ್ರಿ, ಯಾವುದೆಲ್ಲ ರೈಟ್ ಆನ್ಸರ್ಸ್ಗಳು ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಮುಂದೆ ಬರುವಂತಹ ವಿವಿಧ ನೇಮಕಾತಿಗೆ ತಯಾರಿ ನಡೆಸ್ತಿರುವಂತಹ ಎಲ್ಲ ಅಭ್ಯರ್ಥಿಗೂ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದ್ರು ಅನ್ನೋದು ಗೊತ್ತಾಗುತ್ತೆ, ಹಾಗೆ ಆನ್ಸರ್ ಸಹ ನಿಮ್ಗೆ ಗೊತ್ತಾಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSCಯ ವಿವಿಧ ನೇಮಕಾತಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಮ್ಮ ಬಳಿ ಇರುವಂತಹ ಪ್ರಶ್ನೆ ಪತ್ರಿಕೆ ಸೀರೀಸ್ನ ನಿಮಗೆ ತೋರಿಸ್ತೇವೆ. ನೋಡ್ತಾ ಇರ್ಬೋದು, ಎಸ್ ಸೀರೀಸ್ ಇದೆ. ಸೊ ನಿಮ್ಮದು ಸೀರೀಸ್ಗಳು ಬೇರೆ ಬೇರೆ ಇರ್ತವೆ. ಎಸ್ ಸೀರೀಸ್ ಇದ್ರೆ ನೋ ಇಶ್ಯೂಸ್, ಬಟ್ ನಿಮ್ಮದು ಬೇರೆ ಒಂದು ಸೀರೀಸ್ ಇತ್ತು ಅಂತಂದ್ರೆ ಸೊ ನೀವೇನು ಮಾಡ್ಕೋಬೇಕಾಗತ್ತೆ, ನಾವು ಯಾವ್ದು ಕ್ವಶನ್ನ ಓದ್ತಾ ಇದ್ದೇವೆ ಅನ್ನೋದನ್ನ ನೋಡ್ಕೊಳ್ಳಿ, ನಿಮ್ಮ ಕ್ವಶನ್ ಪೇಪರಲ್ಲಿ ಹುಡುಕೊಳ್ಳಿ, ಹುಡುಕೊಂಡು ಆಮೇಲೆ ಆನ್ಸರ್ ಯಾವ್ದು ಅನ್ನೋದನ್ನ ನೀವು ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಸೊ ಇಂಗ್ಲಿಷ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. 36ನೇ ಕ್ವಶನ್ ಇಂದ ಸ್ಟಾರ್ಟ್ ಆಗಿದೆ. ಸೊ 36ನೇ ಕ್ವಶನ್ ನೋಡ್ತಾ ಇರ್ಬೋದು, ಶೇಡ್ ಅಥವಾ darken the correct tense from the verb of the following sentence ಅಂತ ಹೇಳಿದ್ದಾರೆ. ಸೊ ಒಂದು ಸೆಂಟೆನ್ಸ್ನ ಕೊಟ್ಟು ಡ್ಯಾಶ್ ಫಿಲ್ ಇನ್ the blanks ಅನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಸೆಂಟೆನ್ಸ್ನ ವರ್ಡ್ ಅನ್ನು ನೀವು ಅಲ್ಲಿ ಹಾಕಬೇಕಾಗತ್ತೆ, ಸೆಂಟೆನ್ಸ್ ಕಂಪ್ಲೀಟ್ ಆಗಬೇಕು ಅಂತಂದ್ರೆ. I dash to be in college ನಾವು ಅಂತಿದೆ. ಸೊ ಇಲ್ಲಿ ಸರ್ನ ನೋಡಿ, ಬಿ ಅನ್ನೋದು ಏನಾಗುತ್ತೆ ಇಲ್ಲಿ ಪ್ರೆಸೆಂಟ್ ಟೆನ್ಸ್ ಆಗಿರೋದ್ರಿಂದ ಆಮ್ ಅನ್ನೋದು ಏನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. I am in college ನಾವು. 37th one, I dash my meal when she walked into the room ಅಂತ ಇದೆ. So I dash my meal. So ಇಲ್ಲಿ ನೋಡ್ತಾ ಇರ್ಬೋದು, she walked, walked ಅನ್ನೋದೇನಿದೆ ಇದು ಪಾಸ್ಟ್ ಟೆನ್ಸ್ ಇದೆ, ಅಂದ್ರೆ ವರ್ಬ್ ಸೆಕೆಂಡ್ ಫಾರ್ಮ್ ಇದೆ. ಯಾವಾಗ ಈ ತರ ಬರುತ್ತೆ, ಸೊ ಅವಾಗ ಹ್ಯಾಡ್ ಅನ್ನುವಂಥದ್ದು ಏನಾಗುತ್ತೆ ಬರ್ತಾ ಇರುತ್ತೆ. ನೋಡಿ, I had finished. ಯಾವ ನೋಡಿ ಎರಡು ಈ ಒಂದು action indicating verb, action indicating ಏನಿದಾವೆ incident complete ಆಗಿದೆ. ಇದರಲ್ಲಿ ಯಾವುದು ಮೊದಲು ಕಂಪ್ಲೀಟ್ ಆಯಿತು ಅನ್ನೋದು ಏನಾಗುತ್ತೆ ಅಲ್ಲಿ ನೋಡಿ, ಅಲ್ಲಿ ಹ್ಯಾಡ್ ಎನ್ನುವಂತಹ ಒಂದು ವರ್ಬನ್ನು ಯೂಸ್ ಮಾಡ್ಕೊಂಡು ನೀವು ಬರೀಬೇಕಾಗುತ್ತೆ. ಬಟ್ ಸದ್ಯಕ್ಕೆ ಹ್ಯಾಡ್ ಫಿನಿಶ್ಡ್ ಅನ್ನೋದು ಏನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. 38. ಸೊ ಒನ್ಸ್ ಅಗೇನ್ ಇಲ್ಲಿ ಹೇಳ್ತಾ ಇದ್ದಾರೆ ರೈಟ್ ಆಪ್ಷನ್ ಏನಿದೆ ಅದನ್ನು ನೀವು ಮ್ಯಾಚ್ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ, ಗ್ರೂಪ್ ಮಾಡಿ. ಸೊ ಚಿಕನ್ ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಎಲ್ಲೆಲ್ಲಿ ವಾಸ ಮಾಡ್ತವೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಚಿಕನ್ ಅನ್ನೋದು ಎಲ್ಲಿ ವಾಸ ಮಾಡುತ್ತೆ, ಇದು 4 ಕೂಪ್ ಅಂತೇನಿದೆ ಅದರಲ್ಲಿ. ಡಾಗ್ ಅನ್ನೋದು ಎಲ್ಲಿ ವಾಸ ಮಾಡುತ್ತೆ, ಸ್ಟೈಯಲ್ಲಿ. ಹಾಗೆ ಪಿಗ್ ಎನ್ನುವುದು ಎಲ್ಲಿ ವಾಸ ಮಾಡುತ್ತೆ, ಅದು ಓಕೆ, ಡಾಗ್ ಅನ್ನೋದು ಎಲ್ಲಿ ವಾಸ ಮಾಡುತ್ತೆ? ಈ ಕೆನ್ನಲ್ ಅಂತ ಏನಿದೆ ಅದರಲ್ಲಿ. ನೋಡಿ, ಬಿ ಏನಾಗುತ್ತೆ? 1 ಆಗುತ್ತೆ. ಹಾಗೆ ಸಿ ಏನಾಗುತ್ತೆ? ಸ್ಟೈ. ಪಿಗ್ ಅನ್ನೋದು ಎಲ್ಲಿ? ಸ್ಟೈಯಲ್ಲಿ ಸ್ಟೇ ಆಗುತ್ತೆ. ಹಾಗೆ ಹಾರ್ಸ್ ಅನ್ನೋದೇನಾಗುತ್ತೆ? ಸ್ಟೇಬಲ್ ಅಂತ ಏನಿದೆ ಅದು. ಸೊ ಇಲ್ಲಿ ಆಪ್ಷನ್ ಏನಾಗುತ್ತೆ? 1. ಹಾಗೆ 39ನೇ ಪ್ರಶ್ನೆ ಇಲ್ಲಿ ಹೇಳ್ತಿದ್ರೆ ಆಕ್ಟಿವ್ ವಾಯ್ಸಲ್ಲಿ ನಾವು ಕೊಟ್ಟಿದ್ದೇವೆ, ಅದನ್ನು ನೀವು ಪ್ಯಾಸಿವ್ ವಾಯ್ಸ್ ಮಾಡಬೇಕು ಅಂತೇಳಿ. She picked up her mobile ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Second one, her mobile was picked by her. So ಇಲ್ಲಿ ಏನಾಯಿತು ಅಂತ ಹೇಳಿ ನೋಡೋದಾದ್ರೆ ನೋಡಿ, ಪಿಕ್ಡ್ ಅನ್ನೋದೇನಾಗಿದೆ? ಪಾಸ್ಟ್ ಟೆನ್ಸ್ ಆಗಿದೆ. ಯಾವಾಗ ಪಾಸ್ಟ್ ಟೆನ್ಸ್ ಬರುತ್ತೆ ಅದ್ರ ಮುಂದೆ ಯಾವುದೇ ಹೆಲ್ಪಿಂಗ್ ವರ್ಬ್ ಇರೋದಿಲ್ಲ. ನೀವು ವರ್ಸ್ನ ಅಥವಾ ಇಲ್ಲಿ ಪ್ಲೂರಲ್ ಇದ್ರೆ ವರ್ ಅನ್ನ ಬರಿಬೇಕಾಗುತ್ತೆ. ಸೊ ಇಲ್ಲಿ ಸದ್ಯಕ್ಕೆ her mobile was picked up by her ಅಂತೇನಿದೆ ಅದು ಕರೆಕ್ಟ್ ಆಗುತ್ತೆ. 40ನೇ ಕ್ವಶನ್ ನೋಡಿ, ಇಲ್ಲಿ ಸೆಂಟೆನ್ಸ್ನ ಇನ್ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಕೊಟ್ಟಿರುವಂತಹ ಆಪ್ಷನ್ಸ್ಗಳನ್ನು ನೀವು ತೆಗೆದುಕೊಂಡು ಸರಿಯಾದ ರೀತಿಯಿಂದ ತುಂಬಬೇಕಾಗುತ್ತೆ. ಸೊ ಇದನ್ನ ಫ್ರೇಸ್ ಅಂತ ಹೇಳ್ತಾರೆ. ಫ್ರೇಸ್ ಅಂದ್ರೆ ಏನು ನೋಡಿ, ಫ್ರೇಸ್ ಅಂದ್ರೆ ಸೆಂಟೆನ್ಸ್ನ ಒಂದು ಭಾಗ, ಆಯ್ತಾ? ಸೆಂಟೆನ್ಸ್ನ ಒಂದು ಭಾಗ. ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಡೀಟೇಲ್ ಆಗಿ ಹೇಳೋಣ. A true soldier never dash before his enemy ಅಂತ ಇದೆ. ಸೊ ಗಿವ್ಸ್ ಇನ್ ಅಂತೇನಿದೆ ಅದು ರೈಟ್ ಆಗುತ್ತೆ. 41ನೇದು, his boss acceded to his demands ಅಂತ ಇದೆ. ಸೊ ಇಲ್ಲಿ ಆಕ್ಸಿಡೆಡ್ ಅಂತಂದ್ರೆ ಏನು ಅಂತ ಹೇಳ್ತಿದ್ದಾರೆ. ಆಕ್ಸಿಡೆಡ್ ಅಂತಂದ್ರೆ ಏನಿಲ್ಲಿ? ಆಕ್ಸೆಪ್ಟ್ ಮಾಡು. 42ನೇ ಪ್ರಶ್ನೆ, his aloof behaviour indicates his arrogance ಅಂತ ಇದೆ. ಸೊ ಅಲೂಫ್ ಅಂತಂದ್ರೇನು? ಈ ಡಿಸ್ಟಂಟ್ ಅಂತ ಏನಿದೆ ಅದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ, 43ನೇ ಪ್ರಶ್ನೆ. ಇಲ್ಲಿ ಸೆಂಟೆನ್ಸ್ನ ಕೊಟ್ಟಿದ್ದಾರೆ, ಯಾವ ಸೆಂಟೆನ್ಸ್ನ ಯಾವ ಭಾಗದಲ್ಲಿ ರಾಂಗ್ ಇದೆ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬೇಕಾಗುತ್ತೆ. Many an Indian does not know the Nalanda was one of the oldest universities ಅಂತ ಇದೆ. ಹಾಗೆ ನೋ ಎರರ್ ಅಂತ ಕೊಟ್ಟಿದ್ದಾರೆ. ಸೊ ಇಡೀ ಸೆಂಟೆನ್ಸ್ನ ಓದಿದಾಗ ಯಾವುದೇ ರೀತಿ ರಾಂಗ್ ಅಲ್ಲಿ ನೋಡೋಕ್ಕೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನೋ ಎರರ್ ಅಂತ ಏನಿದೆ ಅದು. 44ನೇದು, either of the hostels you suggest are all right by me ಅಂತ ಇದೆ, ನೋ ಎರರ್. ಸೊ ಇಲ್ಲಿ ರಾಂಗ್ ಇರುವಂತಹ ಒಂದು ಭಾಗವನ್ನು ನಿಮಗೆ ಹೇಳೋದಾದ್ರೆ ಥರ್ಡ್ ಒನ್ ನೋಡಿ. ಯಾಕಂದ್ರೆ ಐದರ್ ಆಫ್ the hostels ಅಂತ ಹೇಳಿದಾಗ ಇದು ಸಿಂಗ್ಯುಲರ್ ಎನ್ನುವಂತಹ ಮೀನಿಂಗ್ ಬರುತ್ತೆ ಇಲ್ಲಿ. ಸೊ ಸಿಂಗ್ಯುಲರ್ ಬಂದಾಗ ಈಸ್ ಬಳಸಬೇಕಾಗುತ್ತೆ. ಸೊ ಅಲ್ಲಿ ಆರ್ ಬಳಸಿದ್ದಾರೆ. ನೆಕ್ಸ್ಟ್ 45ನೇ ಪ್ರಶ್ನೆ, ಒನ್ ಆಫ್ my friend ಅಂತಿದೆ ನೋಡಿ, ಅಲ್ಲಿ ಏನಂತ ಆಗಬೇಕು? One of my friends. So ಇಲ್ಲಿ ರಾಂಗ್ ಇರುವಂಥದ್ದು ಎಲ್ಲಿ? ಫಸ್ಟ್ ಒನ್ ಅಲ್ಲಿ. ಹಾಗೆಯೇ ಎಸ್ 46ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಲ್ಲಿ ಏನು ಹೇಳ್ತಾ ಇದಾರೆ, ಈ ಒಂದು choose the correct word or phrase from the option given below from the sentence ಅಂತ ಹೇಳ್ತಾ ಇದಾರೆ. Yes, it is The truth of all claims and beliefs ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಸೆಪ್ಟಿಕ್ ಅಂತೇನಿದೆ ಅದು. ಸೆಪ್ಟಿಕ್ ಅಂತಂದ್ರೇನು? Truth of all claims and beliefs ಅಂತ ಅನ್ನೋದು ಆ ಒಂದು ಮೀನಿಂಗ್ನ ಕೊಡುತ್ತೆ. Next 47th, an account of a person's life written by himself. ಆಯಿತಾ, ಬಹಳ ಈಸಿ ಆಗಿರುವಂತಹ ಒಂದು ಕ್ವಶನ್. ಒಬ್ಬ ವ್ಯಕ್ತಿ ತನ್ನ ಬಗ್ಗೆ ತಾನೇ ಒಂದು ಚರಿತ್ರೆಯನ್ನು ಬರ್ಕೊಳ್ಳೋದಕ್ಕೆ ಏನಂತ ಕರೀತಾರೆ? ಆಪ್ಷನ್ ನಂಬರ್ 3, ಆಟೋಬಯೋಗ್ರಫಿ. 48ನೇ ಪ್ರಶ್ನೆ, a person whose trade is cutting up and selling meat in a shop ಅಂತ ಹೇಳ್ತಾ ಇದ್ದಾರೆ. So right option is fourth one, the butcher. Next 49ನೇ ಪ್ರಶ್ನೆ, choose one word substitute for the following sentence from the choosing given below ಅಂತ ಇದೆ. Choices given below. So one word ಸಬ್ಸ್ಟಿಟ್ಯೂಟ್ನ ಇಲ್ಲಿ ಹೇಳಬೇಕಾಗುತ್ತೆ, ಬರಿಬೇಕಾಗುತ್ತೆ ನೀವು. A thing that cannot be seen with human eyes. ಬಹಳ ಈಸಿ ಆಗಿರುವಂಥ ಪ್ರಶ್ನೆ, invisible. Choose the appropriate prefixes to the following word in the respective order ಅಂತ ಹೇಳ್ತಾ ಇದ್ದಾರೆ. ಇನ್ there antonym. Antonym ಅಂತಂದ್ರೇನು? ವಿರುದ್ಧಾರ್ಥಕ ಪದವಾಗಿ ನೀವು ಅದನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? First one. Example, moral, immoral, definite, indefinite, understood, misunderstood, fortunate, unfortunate. ಹಾಗೆ ಚೂಸ್ the 51ನೇ ಪ್ರಶ್ನೆ ನೋಡಿ, choose the appropriate prefixes to the following word in respect of order of the antonym. Once again ವಿರುದ್ಧ ಪದಗಳನ್ನು ಮಾಡೋದಕ್ಕೆ ನೀವು ಇಲ್ಲಿ ಪ್ರಿಫಿಕ್ಸ್ನ ಹಾಕಬೇಕಾಗತ್ತೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? Third one. Example ನೋಡಿ, ಅಡಕ್ವೇಟ್, ಇನ್ಅಡಕ್ವೇಟ್, ಅಗ್ರಿ, ಡಿಸಗ್ರಿ, ಈ ಥರ ನೆಕ್ಸ್ಟ್ ವರ್ಡ್ಗಳನ್ನು ನೀವು ಮಾಡಬೇಕಾಗತ್ತೆ. ನೆಕ್ಸ್ಟ್ 52ನೇ ಪ್ರಶ್ನೆ, ಇಲ್ಲಿ ಹೇಳ್ತಿದ್ದಾರೆ ಡಿಗ್ರಿ ಆಫ್ ಕಂಪ್ಯಾರಿಸನ್ ನೀವು ಮಾಡಿ ಅಂತೇಳಿ. Rita is such an dash girl ಅಂತ ಇದೆ. ಸೊ ಇದು ಪಾಸಿಟಿವ್ ಡಿಗ್ರಿ ಆಗಿದೆ, ಇಂಟೆಲಿಜೆಂಟ್. 53ನೇ ಪ್ರಶ್ನೆ, the Amazon is the dash river in the world ಅಂತ ಇದೆ. ಸೊ ಲಾಂಗೆಸ್ಟ್, ಯಾವಾಗ ದ ಬರುತ್ತೆ ಆವಾಗ ಈ ಥರದ ಒಂದು ಸೂಪರ್ಲೇಟಿವ್ ಡಿಗ್ರಿಯನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟು 54ನೇ ಪ್ರಶ್ನೆ, no one can be dash than Mithun in solving the puzzle ಅಂತ ಇದೆ. ನೋಡಿ, ದ್ಯಾನ್ ಅಂತ ಇದೆ. ದ್ಯಾನ್ ಅಂತಂದ್ರೆ ಏನು? ಕಂಪೇರ್ ಮಾಡ್ತಾ ಇದ್ದಾರೆ ಇಲ್ಲಿ. So smarter, smart, smarter, smartest ಅಂತ ನಾವೇನು ಹೇಳ್ತೇವೆ ಇಲ್ಲಿ, ಸ್ಮಾರ್ಟರ್. ನೆಕ್ಸ್ಟ್ 55ನೇ ಪ್ರಶ್ನೆ, the patient's condition has turn dash since yesterday ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಏನಾಗುತ್ತೆ? ವರ್ಸ್. ನೆಕ್ಸ್ಟ್ 56ನೇ ಪ್ರಶ್ನೆ, select the odd one and dark the correct ಅಂತ ಇದೆ. ಸೊ ಕ್ಲೋನ್, ಕ್ಲೋನೆಟ್ಟೆ ಅಂತ ಏನಿದೆ ಅದೇನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. ಹಾಗೆಯೇ select the odd one and dark the shade, same ಅದೇ ರೀತಿ ಕೇಳುವಂತಹ ಒಂದು ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಬರಿಬೇಕು. 57ನೇ ಪ್ರಶ್ನೆಗೆ right option fourth one, bread and butter ಅಂತೇನಿದೆ ಅದು. 58ನೇ ಪ್ರಶ್ನೆ, ಒನ್ಸ್ ಅಗೇನ್ ಅದೇ ರೀತಿಯ ಕ್ವಶನ್, ಇಲ್ಲಿ ರೈಟ್ ಪ್ರಿಪೋಸಿಷನ್ನ ನೀವೇನು ಮಾಡಬೇಕಾಗತ್ತೆ ಇಲ್ಲಿ ಹೇಳಬೇಕಾಗತ್ತೆ. We have been trying to convince him dash yesterday ಅಂತ ಇದೆ.
ಸೊ ಇಲ್ಲಿ ರೈಟ್ ಆಪ್ಷನ್ ಏನಾಗುತ್ತೆ? ಸಿನ್ಸ್. ನೋಡಿ, ಸಿನ್ಸ್ ಯಾವಾಗ ಬಳಸ್ತೇವೆ ನಾವು? ಟೈಮ್ನ ಇಂಡಿಕೇಶನ್ ಮಾಡುವಾಗ. ನೋಡಿ, ಟೈಮ್ ಇಲ್ಲಿ ಇದೆ, ನಿನ್ನೆಲಿಂದ ಅಂತ ಇದೆ. ಸೊ ನಿನ್ನೆಲಿಂದ ಅನ್ನುವಾಗ ಸಿನ್ಸ್ ಅಂತ ಹೇಳ್ಬೇಕಾಗುತ್ತೆ. ನೆಕ್ಸ್ಟ್ 59ನೇ ಪ್ರಶ್ನೆ, choose the appropriate prefix. Prefix ಅಂತಂದ್ರೇನು? ಮುಂದೆ ಆ್ಯಡ್ ಮಾಡುವಂತಹ ಪದಗಳು. ಎಕ್ಸಾಂಪಲ್ ಇಲ್ಲಿ ಹೇಳೋದಾದ್ರೆ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? First one, logical, illogical, rational, irrational, pleasant, pleasant, unpleasant, respect, disrespect. 60ನೇ ಪ್ರಶ್ನೆ, ಇಲ್ಲಿ ಸಫಿಕ್ಸ್. ಸಫಿಕ್ಸ್ ಅಂತಂದ್ರೇನು? ಹಿಂದೆ ಆ್ಯಡ್ ಮಾಡುವಂತಹ ಪದಗಳು. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? ಥರ್ಡ್ ಒನ್. ನೇಷನ್ ಅಂತಿದೆ ನ್ಯಾಷನಲ್, ಬ್ಯೂಟಿ ಅಂತಿದೆ ಬ್ಯೂಟಿಫುಲ್, ಲವ್ ಅನ್ನೋದು ಲವೇಬಲ್, ಚಾಮ್ ಅನ್ನೋದು ಚಾಮಿಂಗ್. ನೆಕ್ಸ್ಟ್ 61ನೇ ಪ್ರಶ್ನೆ, ಇಲ್ಲಿ ಹೇಳ್ತಾ ಇದ್ದಾರೆ ಅಂಡರ್ಲೈನ್ ಮಾಡಿರುವಂತಹ ಪದದ ಸಿನಾನಿಮ್ನ ನೀವು ಅಥವಾ ನಿಯರೆಸ್ಟ್ ಮೀನಿಂಗ್ ಇರುವಂತಹ ಪದವನ್ನ ಟಿಕ್ ಮಾಡಬೇಕಾಗುತ್ತೆ ಅಂತೇಳಿ. On hearing of the assassination ಅಂತ ಇದೆ. ಅಸಾಸಿನೇಷನ್, ಅಸಾಸಿನೇಷನ್ ಅಂತಂದ್ರೇನು? ಕೊಲ್ಲೋದು ಅಂತ ಹೇಳಿ ಅರ್ಥ. ಸೊ ಮರ್ಡರ್ ಎನ್ನುವುದೇನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. His judicious handling of the matter. So judicious ಅಂತ ಏನಿದೆ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೆನ್ಸಿಬಲ್. ನೆಕ್ಸ್ಟ್ 63ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಲ್ಲಿ ಆಂಟೋನಿಮ್ನ ಕೇಳ್ತಾ ಇದ್ದಾರೆ. ಆಂಟೋನಿಮ್ ಅಂತಂದ್ರೇನು? ವಿರುದ್ಧ ಪದ. ರಿಬಕ್ ಅಂತಂದ್ರೇನು? ನೋಡಿ, the chairman rebuked the accounts officer for not supervising the work for his coordinator ಅಂತಿದೆ. ರಿಬಕ್ ಅಂತಂದ್ರೇನು? ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಪ್ರೈಸ್ಡ್ ಅಂತೇನಿದೆ ಅದು. ರಿಬಕ್ ಅಂತಂದ್ರೇನು? ಈ ಒಂದು ಬೈಯೋದಂತ ಹೇಳ್ತೀವಲ್ವಾ ಅದು. ಪ್ರೈಸ್ ಅಂತಂದ್ರೇನು? ಹೊಗಳೋದು. ಸೊ ಈ ತರ ಅಪೋಸಿಟ್ ವರ್ಡ್ನ ನೀವು ಐಡೆಂಟಿಫೈ ಮಾಡಬೇಕಾಗತ್ತೆ. He hardly visits the theatre. Hardly ಅಂದ್ರೇನು? ಅಪರೂಪ ಅಂತ ಹೇಳಿ ಅರ್ಥ. ಫ್ರೀಕ್ವೆಂಟ್ಲಿ ಅಂದ್ರೇನು? ಮೇಲಿಂದ ಮೇಲೆ. ಸೊ ಇಲ್ಲಿ ರೈಟ್ ಆಪ್ಷನ್ ಫ್ರೀಕ್ವೆಂಟ್ಲಿ. 65ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಲ್ಲಿ ಸರಿನಾ, ಈ ಸೆಂಟೆನ್ಸ್ ಏನಾಗಿದೆ? ಜಂಬಲ್ಡ್ ಆಗಿದೆ, ಹಿಂದೆ ಮುಂದೆ ಆಗಿದೆ, ಅದನ್ನು ಸೀದಾ ಮಾಡಬೇಕಾಗುತ್ತೆ. ಸೊ ಇಲ್ಲಿ ರೈಟ್ ಆಪ್ಷನ್ ಮಾತ್ರ ಹೇಳ್ತೇವೆ. 65ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಫೋರ್ತ್ ಒನ್, RPQS ಅಂತೇನಿದೆ ಅದು. ಸೊ ಅದನ್ನು ಸೆಟ್ ಮಾಡಿಕೊಂಡು ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ 66ನೇ ಪ್ರಶ್ನೆ ನೋಡ್ತಾ ಇರ್ಬೋದು. London is the capital city of England. ಅದಾದಮೇಲೆ PQRS ಅಲ್ಲಿ ಜಂಬಲ್ಡ್ ಸೆಂಟೆನ್ಸ್ನ ಕೊಟ್ಟಿದ್ದಾರೆ. ಕೊನೆಗೆ ಆಯ್ತಾ, ಸೆಂಟೆನ್ಸ್ ಯಾವ ಥರ ಎಂಡ್ ಆಗುತ್ತೆ ಅದನ್ನು ಸಹ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ 66ನೇ ಪ್ರಶ್ನೆಗೆ ಎರಡನೇದು ಏನಾಗುತ್ತೆ? ರೈಟ್ ಆಪ್ಷನ್ ಆಗುತ್ತೆ. ಹಾಗೆಯೇ 67ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಇಡಿಯೋಮ್ ಫ್ರೇಸಸ್ ಅಂತ ಹೇಳ್ತಾರೆ. ಸೊ ಅದನ್ನು ನೀವು ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಿಂದ ಆರಿಸಿ ತಗೋಬೇಕಾಗುತ್ತೆ. Rarely do we come across the honest people nowadays who would call a spade Okay, spade a spade ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Fourth one, honest people speak the truth even if it is unpleasant. ಅಂದ್ರೆ ಇದ್ದಿದ್ದನ್ನ ಇದ್ದಂಗೆ ನೇರವಾಗಿ ಹೇಳ್ತೀವಲ್ವಾ, ಅದನ್ನ ಏನಂತ ಹೇಳ್ತಾರೆ? Call a spade a spade ಅಂತ ಹೇಳಿ ಕರೀತಾರೆ. 68ನೇ ಪ್ರಶ್ನೆ, it would be a good if the warring countries bury the hatchet ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? First one, it would be good if the countries forget old differences and make peace ಅಂತೇನಿದೆ ಅದು. ಸೊ ಇಲ್ಲಿ ಬರಿ the hatchet ಅಂತಂದ್ರೇನು? ಯುದ್ಧವನ್ನ ಎಂಡ್ ಮಾಡಿ ಶಾಂತಿಯನ್ನ ಸ್ಥಾಪನೆ ಮಾಡು ಅಂತೇಳಿ ಅರ್ಥ. 69ನೇ ಪ್ರಶ್ನೆ, she finally decided to make a bucket list ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಬಕೆಟ್ ಲಿಸ್ಟ್ಗೆ ಮೀನಿಂಗ್ ಕೊಡುವಂತಹ ಒಂದು ಸೆಂಟೆನ್ಸ್ ಯಾವ್ದಿಲ್ಲಿ? Second one, she decided to make a list of all things she wanted to experience during her life time. ಹಾಗೆ ಈ ಒಂದು ಸೆಷನ್ನ ಕೊನೆಯ ಒಂದು ಪ್ರಶ್ನೆ, 70ನೇ ಪ್ರಶ್ನೆ ನೋಡಿ, every political party today is playing to the gallery ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Third one. Okay, third one, every party is appeasing the masses. ಅಂದ್ರೆ ಜನರಿಗೆ ಕಾಣಿಸುವ ಹಾಗೆ ಏನು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀವಲ್ವ, ಅದನ್ನೇನಂತ ಹೇಳ್ತಾರೆ? ಪ್ಲೇಯಿಂಗ್ ಟು the gallery ಅಂತ ಹೇಳ್ತಾರೆ. ಸೊ ಇದಾಗಿತ್ತು ಈ ಒಂದು ಜನರಲ್ ಇಂಗ್ಲೀಷ್ ಎನ್ನುವಂತಹ ಟಾಪಿಕ್ಕಿಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು. ಸೊ ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪೇಪರ್ 2ನಲ್ಲಿ ಕೇಳಿದಂತಹ ಕನ್ನಡ ಕ್ವಶನ್ಸ್ಗಳಿಗೆ ಸರಿಯಾದ ಉತ್ತರಗಳನ್ನು ಅನಲೈಸಿಸ್ ಮಾಡೋಣ. Thank you for listening. God bless you all.